ನಕಲಿ ದಾಖಲಾತಿ ನೀಡಿ ಸರ್ಕಾರಿ ಕೆಲಸ ಪಡೆದಂತ ಆರೋಪ. ಕಿವುಡುತನ ಸರ್ಟಿಫಿಕೇಟ್ ನವೀಕರಣ ವೇಳೆ ಅಕ್ರಮ ಬಯಲಾಗಿದೆ. ಸರ್ಕಾರಿ ನೌಕರನ ವಿರುದ್ಧ ಸರ್ಕಾರಿ ಆಸ್ಪತ್ರೆ ವೈದ್ಯರಿಂದ ದೂರು ನೀಡಲಾಗಿದೆ. ಲೈನ್ ಮ್ಯಾನ್ ಪರಸಪ್ಪ ಬಿಸ್ಟನ್ನ ಅವರ ವಿರುದ್ಧ ದೂರು ದಾಖಲಾಗಿದೆ. ಬಾಗಲಕೋಟೆಯ ಬೀಳಗಿ ತಾಲೂಕಿನ ನಾಗರಾಳ ಗ್ರಾಮದ ಪರಸಪ್ಪ, ವಿದ್ಯುತ್ ಪ್ರಸರಣ ಘಟಕದ ಲೈನ್ ಮ್ಯಾನ್ ಪರಸಪ್ಪ, ಸರ್ಕಾರಿ ವೈದ್ಯ ಸಂಜೀವ ಯಡಹಳ್ಳಿಯಿಂದ ಪೊಲೀಸರಿಗೆ ದೂರು ನೀಡಲಾಗಿದೆ. ಬೀಳಗಿ ಪೊಲೀಸ್ ಠಾಣೆಯಲ್ಲಿ ಪರಸಪ್ಪ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. 2017ರಲ್ಲಿ ಸರ್ಕಾರಿ ಕೆಲಸಕ್ಕೆ ಸೇರಿರುವಂಥ ಪರಸಪ್ಪ ಇದೀಗ ದಾಖಲಾತಿ ನವೀಕರಣ ವೇಳೆ ನಕಲಿ ಸರ್ಟಿಫಿಕೇಟ್ ಸೃಷ್ಟಿ ಮಾಡಿರೋದು. ಸರ್ಕಾರಿ ವೈದ್ಯರ ಸಹಿ ಫೋರ್ಜರಿ ಮಾಡಿ ಸರ್ಟಿಫಿಕೇಟ್ ಸೃಷ್ಟಿ ಮಾಡಲಾಗಿದೆ. ಮೈಸೂರು ಆಸ್ಪತ್ರೆಯ ಸರ್ಟಿಫಿಕೇಟ್ಗೆ ಬೀಳಗಿ ವೈದ್ಯರ ಫೋರ್ಜರಿ ಸಹಿಯನ್ನ ಹಾಕಲಾಗಿದೆ. ಸೊ ಇದು ವೈದ್ಯರಿಗೆ ಗೊತ್ತಾಗಿದೆ, ಓ ಇದು ಏನೋ ಸರಿ ಇಲ್ಲ, ಫೋರ್ಜರಿ ಮಾಡಿದ್ದಾರೆ, ಹಾಗೆಯೇ ಫೇಕ್ ಡಾಕ್ಯುಮೆಂಟ್ ಅನ್ನೋದು ಅವರು ಇದೀಗ ಕಂಪ್ಲೇಂಟನ್ನು ಕೊಟ್ಟಿರೋದು. ನೋಡಿ, ಎಷ್ಟೋ ಮಂದಿ ಈ ಥರದ ಕೆಲಸಗಳನ್ನು ಮಾಡ್ತಾರೆ. ಈಗ ವಿಶೇಷ ಚೇತನರು ಅಥವಾ ಕೆಲವೊಂದು ಕೆಟಗರಿಯಲ್ಲಿ ಇಂಥವ್ರಿಗಾದರೆ ಅವಕಾಶ ಸಿಗುತ್ತೆ ಸರ್ಕಾರಿ ಕೆಲಸದ್ದು ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕಾಗಿ ಫೇಕ್ ಸರ್ಟಿಫಿಕೇಟನ್ನು ಕ್ರಿಯೇಟ್ ಮಾಡಿಕೊಂಡು ಕೆಲಸವನ್ನು ಪಡ್ಕೊಳ್ಳೋದು. ಅದು ಇವತ್ತಲ್ಲ ನಾಳೆ ಅಲ್ಲ, ಯಾವತ್ತಾದರೂ ಸಮಸ್ಯೆನೇ. ಯಾವತ್ತಾದರೂ ಒಂದು ದಿನ ತಗಲಾಕೊಂಡ್ರು ಅಂತಂದರೆ ಈ ರೀತಿಯಾದಂಥ ಪರಿಸ್ಥಿತಿ ಆಗುತ್ತೆ. ಸೊ ಇದೀಗ ಲೈನ್ ಮ್ಯಾನ್ ಪರಸಪ್ಪನ ವಿಚಾರದಲ್ಲೂ ಕೂಡ ಅದೇ ಆಗಿದೆ. ವೈದ್ಯರಿಗೆ ಗೊತ್ತಾಗಿದೆ, ಗೊತ್ತಾಗ್ತಾ ಇದ್ದ ಹಾಗೇನೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ಬೀಳಗಿ ತಾಲೂಕಿನಲ್ಲಿ ಕೆಬಿಯಲ್ಲಿ ಈಗಾಗಲೇ ಅನಗವಾಡಿಯಲ್ಲಿ ಪರಸಪ್ಪ ಹನುಮಂತ ಬಿಷ್ಟಣ್ಣವರ ನೌಕರಿಯಲ್ಲಿ ಕಾಯಂಗೊಳಿಸಿಕೊಂಡು ಇರುತ್ತಾನೆ. ಮತ್ತು ಇದು 2017ರಲ್ಲಿ ಆಯ್ಕೆಯಾಗಿದ್ದಾರೆ. ಐದು ಮಂದಿ ಆಯ್ಕೆಯಾಗಿ ಬಾಗಲಕೋಟೆ ಒಳಗೆ ಎಂಟ್ರಿ ಕೊಟ್ಟು ಮತ್ತು ಮುಧೋಳದಲ್ಲಿ ಮತ್ತು ಜಮಖಂಡಿಯಲ್ಲಿ ಮತ್ತು ರಾಮದುರ್ಗ ತಾಲೂಕಿನಲ್ಲಿ ಆಯ್ಕೆಯಾಗಿದ್ದರು. 6 ಮಂದಿ ಕೂಡಿ. 6 ಮಂದಿ ಕೂಡಿ ಏನು ಮಾಡಿದ್ರಲ್ಲ, ಈಗ ನಕಲಿ ಸರ್ಟಿಫಿಕೇಟ್ ಪಡೆದುಕೊಂಡು ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಹೋಗಿ ಒಂದೇ ದಿನದಾಗ ಒಂದೇ ಟೈಮ್ನ್ಯಾಗ ಏಕಕಾಲಕ್ಕೆ ಶ್ರವಣ ದೋಷ ಅಂತ ತೊಗೊಂಡು ಸರ್ಟಿಫಿಕೇಟ್ ತೊಗೊಂಡು ಸರ್ಕಾರಿ ಒಳಗೆ ನೌಕರಿ ತೊಗೊಂಡಾರೆ ಇವ್ರು ಕೆಬಿ ಒಳಗೆ. ಮತ್ತು ಈಗ ಅವ್ರು ಏನು ಮಾಡಿದರು, ಬಾಗಲಕೋಟೆಗೆ ಈಗ ನಾವು ಅಲ್ಲೇ ತಿಳಿಸಿದ್ವು, ಅಲ್ಲಿ ತಿಳಿಸಿದ್ವು, ಬೆಂಗಳೂರು ತಿಳಿಸಿದ್ವು, ಎಲ್ಲ ಕಡೆ ತಿಳಿಸೀನಿ. ತಿಳಿಸಿದ ಇದಕ್ಕೆ ಬಗ್ಗೆ ಈಗ ಏನೈತೆ ಸರ್ಕಾರ ಮಟ್ಟದಾಗ ನಡತಿ ಮತ್ತು ಲೋಕಾಯುಕ್ತ ಒಳಗೆ ನಡತಿ. ಬಾಗಲಕೋಟೆಲಿಂದ ಏನೈತಲ್ಲ ಈಗ ಮತ್ತೆ ಒಳ್ಳೆ ಸರ್ಟಿಫಿಕೇಟ್ ಏನು ಮಾಡ್ಯಾರ, ನಕಲಿ ತಯಾರು ಮಾಡ್ಯಾನ. ನೀವೀಗ UDID card ಅಂತ ತಯಾರು ಮಾಡ್ಯಾನ. UDID card ಮಾಡಿ ಏನು ಮಾಡ್ಯಾನ ಅಂದ್ರೆ ಸಂಜೀವ್ ಡಾಕ್ಟರ್ ಎಡಳಿ ಇವ್ರದ್ದು ಸಹಿ ಮೈಸೂರ್ದಾಗ ಮಾಡ್ಕೊಂಡ್ ಬಂದೇನೆ ಅನ್ನೋಂಗೆ ಮಾಡ್ಕೊಂಬಂದಾನ. ಈ ಜಿಲ್ಲಾನ ಬೇರೆ, ಅಲ್ಲಿ ಜಿಲ್ಲಾನ ಬೇರೆ. ಅಲ್ಲಿ ತೋರಿಸ್ಕೊಂಡು ಅಲ್ಲಿದ್ದು ಡಾಕ್ಟರ್ ಸಹಿ ಬೇಕು. ಇವ್ರದ್ದು ಪಟ್ಟಿ ಸಹಿ ದಾಖಲೆ ತೊಗೊಂಡು ಹೋಗಿ ಕಂಪ್ಯೂಟರ್ದಾಗ ಮಾಡ್ಕೊಂಡು ಈ UDID card ತೊಗೊಂಡು ನಾನು ಸರಿ ಅದೇನ ಅಂತೇಳಿ ದಾಖಲೆ ತೊಗೊಂಡು ಈಗ ಸರ್ಕಾರಿ ನೌಕರಿಯಲ್ಲಿ ಮುಂದುವರೆದಾನ. ಇದಕ್ಕೆ ಕ್ರಮ ತೊಗೋಬೇಕು ಮತ್ತು ಶಿಸ್ತಿನ ಕ್ರಮದಿಂದ ಇದನ್ನು ಜರುಗಿಸ್ಬೇಕು. ಮತ್ತು ಇವರು ಈ ಡಿಪಾರ್ಟ್ಮೆಂಟ್ದವರು ಯಾವುದೇ ಅವ್ರ ಮೇಲೆ ಆ್ಯಕ್ಷನ್ ಮಾಡಾಕ್ತಾ ಇರಲ್ಲ. ನಾನು 2018ರಿಂದ ಇಲ್ಲಿವರೆಗೆ ನಾನು ಹೋರಾಟ ಮಾಡ್ಕೊತ ಬಂದೇನೆ. ಎಲ್ಲ ಥರ ದಾಖಲೆನೂ ಕೊಟ್ಟೀನಿ, ಅವ್ರದ್ದು ಎಲ್ಲ ಪ್ರೂಫ್ನು ಕೊಟ್ಟೀನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ಏನಿದು ಈ ಪ್ರಕರಣದ ಹಿನ್ನೆಲೆ, ಏನು ಹೇಗೆ ತಗಲಾಕೊಂಡ್ರು?
ಖಂಡಿತ, ಅಂದ್ರೆ 2019ರಲ್ಲಿ ಏನು ನೇಮಕ ಆಗಿರ್ತಕ್ಕಂಥ 5 ಜನರ ಮೇಲೆ ಈಗಾಗಲೇ ಆಗ್ಲಿಂದಲೂ ಕೂಡ ಇದು ಆರೋಪ ಕೇಳಿ ಬಂದಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ 2017ರಲ್ಲಿ ನೇಮಕ ಆಗಿರ್ತಕ್ಕಂಥ ಶ್ರವಣ ದೋಷ ಆರೋಪ ಏನು ಸರ್ಟಿಫಿಕೇಟ್ ಪಡೆದು ಲೈಮನ್ ಆಗಿದ್ದಾರೆ ಅನ್ನೋ ಈಗ ಮಾಡ್ತಿರುವಂತದ್ದು. ಆಗ ಒಟ್ಟು 6 ಜನರ ಮೇಲೆ FIR ದಾಖಲೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನ ಕೂಡ ಅಲ್ಲಿಯ ಸ್ಥಳೀಯ ನಾಗರಿಕರು ಕೂಡ ಮಾಡಿರುವಂತದ್ದು. ಸರ್ಕಾರಿಯ ಕೆಲಸ ಗಿಟ್ಟಿಸಲು ನಕಲಿ ದಾಖಲೆ ಸೃಷ್ಟಿ ಗೋಲ್ಮಾಲ್ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಕೂಡ ಆಗ ಮಾಡಿರುವಂತದ್ದು. ಪ್ರಮುಖವಾಗಿ ಏನು ಕಿವುಡುತನದ ಸರ್ಟಿಫಿಕೇಟ್ ನವೀಕರಣ ವೇಳೆ ಈ ರೀತಿ ಅವಘಡ ಆಗಿದೆ. ಹೀಗಾಗಿ ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಇವರ ಮೇಲೆ ಏನು 2017ರಿಂದ ಏನು ಆಯ್ಕೆಯಾಗಿರ್ತಕ್ಕಂಥ 2025ರವರೆಗೂ ಕೂಡ ಇದರ ಮೇಲೆ ಇವರ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಇವರ ಮೇಲೆ FIR ಮಾಡಬೇಕು ಮತ್ತು ಸರ್ಕಾರಕ್ಕೆ ವಂಚನೆ ಮಾಡಿರ್ತಕ್ಕಂಥ ದುಡ್ಡನ್ನ ವಾಪಸ್ ಸರ್ಕಾರಕ್ಕೆ ಕಟ್ಟಿಸ್ಕೊಳ್ಬೇಕು ಮತ್ತು ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನ ಕೂಡ ಮಾಡಿರುವಂತದ್ದು. ಅಂತದ್ದೇ ಈಗ ಏನು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ನಗರ ನಿವಾಸಿಯಾಗಿರ್ತಕ್ಕಂಥ ಏನು ಸರ್ಕಾರಿ ವೈದ್ಯ ಸಂಜೀವ್ ಯಡಳ್ಳಿ ಅವರಿಂದ ಈಗ ದೂರು ಕೂಡ ನೀಡಿರುವಂತದ್ದು. ಏನು ಮೈಸೂರಿನಲ್ಲಿ ಆಸ್ಪತ್ರೆ ಹೆಸರಿನಲ್ಲಿ ಸರ್ಟಿಫಿಕೇಟ್ಗೆ ಬೀಳಗಿ ವೈದ್ಯರ ಫೋರ್ಜರಿ ಸಹಿ ಮಾಡಿದ್ದಾರೆ. ಹೀಗಾಗಿ ಇವರ ಮೇಲೆ ಬೀಳಗಿ ಪೊಲೀಸ್ ಠಾಣೆಯಲ್ಲಿ ಈಗ ದೂರು ಕೂಡ ದಾಖಲಾಗಿರುವಂತದ್ದು. ಪ್ರಮುಖವಾಗಿ ಈ ಹಿಂದೆ 17ರಲ್ಲಿ ಈ ಪ್ರಕರಣವನ್ನ ದಾಖಲಿಸಿಕೊಂಡು ಈತನ ಮೇಲೆ ಕ್ರಮ ಜರುಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಕೂಡ ಆಗಿತ್ತು. ಅವರ ಮೇಲೆ ಕಾನೂನು ಸುವ್ಯವಸ್ಥೆಯಾಗಿ ಕ್ರಮ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಯಾವುದೇ ರೀತಿ ಇಲ್ಲಿವರೆಗೆ ಕ್ರಮ ಆಗಿಲ್ಲ. ಮತ್ತೆ ಅಂತದ್ದೇ ಅಂದ್ರೆ ಈಗೂ ಕೂಡ ನಕಲಿ ಒಂದು ಫೋರ್ಜರಿ ಸಹಿಯನ್ನ ಮಾಡಿಸಿ, ಅಂದ್ರೆ ಮೈಸೂರು ಭಾಗದಲ್ಲಿ ಆ ಸರ್ಟಿಫಿಕೇಟ್ ಇರೋದು ಇಲ್ಲಿ ಬೀಳಗಿ ವೈದ್ಯರ ಅಂದ್ರೆ ಎಡಳಿ ಅವರ ಒಂದು ಸಂಜಯ್ ಯಡಳ್ಳಿ ಅವರಂತ ಏನು ವೈದ್ಯರಿದ್ದಾರೆ, ಅವರ ಸಹಿ ಯಾಕಾಗಿದೆ, ಈತನ ಮೇಲೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು, ಇದು ಕೂಡ ಫೋರ್ಜರಿ ಸಹಿ ಮಾಡಿ ಮತ್ತೆ ಸರ್ಕಾರಕ್ಕೆ ಏನೋ ಅನ್ಯಾಯ ಮಾಡ್ತಿದ್ದಾರೆ ಅನ್ನುವಂತ ಆರೋಪ ಈಗ ಕೇಳಿ ಬಂದಿರುವಂತದ್ದು. ಹೀಗಾಗಿ ಈ ಬಾರಿ ಆದ್ರೂ ಅವರ ಮೇಲೆ ಕ್ರಮ ಆಗತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಅಂದ್ರೆ ಈ ರೀತಿಯಾಗಿ ಏನು ಸರ್ಕಾರಕ್ಕೆ ಒಂದು ಫೋರ್ಜರಿಯ ಒಂದು ಸಹಿ ಮಾಡಿ ಮತ್ತು ನಕಲಿ ಒಂದು ಅಂಕಪಟ್ಟಿಯನ್ನ ಕೊಟ್ಟು ಇವರು ನೌಕರಿಯನ್ನ ಗಿಟ್ಟಿಸಿಕೊಂಡಿದ್ದಾರೆ. ಇವರ ಮೇಲೆ ಸೂಕ್ತ ಕ್ರಮವಾಗಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನ ಕೂಡ ಮಾಡ್ತಿರುವಂತದ್ದು. ಈಗ ದೂರು ಕೂಡ ದಾಖಲಾಗಿರುವಂತದ್ದು. ನೀತಿ.
ಓಕೆ, thank you ಗುರು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.